ರಾಷ್ಟ್ರಕವಿ ಕುವೆಂಪುನ ನೀಚ ದಡ್ಡಗೌಡ ಅಂತ ಕರೆದ್ರು ಸಹ, ಅದನ್ನೆಲ್ಲ ಯಾವನೋ ಬರೆದಿದ್ದ ಅಂತೇಳಿ ತನ್ನ ತನ್ನ ಫೇಸ್ಬುಕ್ಕಲ್ಲಿ ಹಂಚ್ಕೊಂಡ್ರು ಸಹ, ನೋಡಿ ಕುವೆಂಪುನ ನೀಚ ದಡ್ಡಗೌಡ ಅಲ್ಲ, ಗೌಡ್ರಿಗೆ ಎಷ್ಟೋ ಜನ ಬಾಯಿ ಬಂದ ಮಾತಾಡ್ತಾರೆ ಬಿಡಿ, ಏನು ಮಾಡೋಕ್ಕಲ್ಲ, ಅವ್ರ ಹಣೆ ಬರ ಬೈಸ್ಕೊಳ್ಳಿ. ಈಗಲೂ ಒಬ್ಬ ಸಿನಿಮಾ ಸ್ಟಾರ್ ಅಂತ ನಾಡಗೀತೆಯನ್ನು ವಿಸ್ಕಿ ಬ್ರಾಂದಿಗೆ ಹೋಲಿಸ್ತಾ, ನಾಡ ಧ್ವಜವನ್ನು ಕನ್ನಡ ಬಾವುಟವನ್ನು ಕಾಚಿಕೊಳಿಸ್ಕೊಂಡ ಅಯೋಗ್ಯ ಅಗ್ರಹಾರದ ಅಯೋಗ್ಯ ಬ್ರಾಹ್ಮಣ ಚಕ್ರತೀರ್ಥ. ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಯಾವುದೇ ಒಬ್ಬ ಲೇಖಕ ಪದೇ ಪದೇ ಚರ್ಚೆ ಆಗ್ತಾನೆ ಆ ನಾಡಲ್ಲಿ, ಆ ದೇಶದಲ್ಲಿ ಅಂದರೆ ಆ ಲೇಖ ಲೇಖಕನ ತಾಕತ್ತು ತೋರಿಸುತ್ತೆ ಅಥವಾ ಕೆಟ್ಟತನ ತೋರಿಸುತ್ತೆ. ಅಂದರೆ ಒಳ್ಳೆ ರೀತಿಯಲ್ಲಿ ಚರ್ಚೆ ಆಗ್ತಾಯಿದ್ರೆ ಬಹುದೊಡ್ಡ ಮೌಲ್ಯಯುತವಾದ ಸಾಹಿತ್ಯ ಬರೆದಿದ್ದಾನೆ ಅಂತ, ಕೆಟ್ಟ ಮಟ್ಟದಲ್ಲಿ ಚರ್ಚೆ ಆಗ್ತಾಯಿದ್ರೆ ಸಮಾಜಕ್ಕೆ ಕೇಡನ್ನು ಬಯಸ್ತಾನೆ ಅಂತ ಅರ್ಥ. ಇವತ್ತು ಕರ್ನಾಟಕದ ದೊಡ್ಡ ಮಟ್ಟದಲ್ಲಿ ಪದೇ ಪದೇ ಚರ್ಚೆ ಆಗ್ತಾ ಇರೋದು, ಪದೇ ಪದೇ ಅಲ್ಲ, ಅವ್ರು ಬರವಣಿಗೆ ಸ್ಟಾರ್ಟ್ ಮಾಡಿದ ತಕ್ಷಣ ಇವತ್ತಿನವರೆಗೂ ಚರ್ಚೆ ಆಗ್ತಾ ಇರೋದು ಏಕೈಕ ಲೇಖಕ ಅಂದರೆ ಅದು ಮಹಾಕವಿ ಕುವೆಂಪು. ಅವ್ರು ಬರವಣಿಗೆ ಶುರು ಮಾಡಿದಾಗ ನನಗೆ ನೇರವಾಗಿ ಹೇಳ್ತೀನಿ, ಇದೇ ಮನು ಮನುವಾದಿಗಳು ಒಟ್ಟಾರೆ ಬ್ರಾಹ್ಮಣ ಅವತ್ತಿನ ಕಾಲದ ಕನ್ನಡ ಸಾಹಿತ್ಯವನ್ನು ಜನವಾರಕ್ಕಾಕಿ ಬಿಗಿದು ಕಟ್ಟಿದ್ರಲ್ಲ ಬ್ರಾಹ್ಮಣ ಲೇಖಕರು, ಇವ್ರುಗಳೆಲ್ಲ ಹೊಟ್ಟೆ ಕಿಚ್ಚು ಬಂತು. ಇಂಥ ಒಂದು ದೈತ್ಯ ಪ್ರತಿಭೆ ನಮ್ಮನ್ನೆಲ್ಲ ಗುಡಿಸ್ ಗುಂಡಾಂತರ ಮಾಡ್ತಾರೆ ಗೊತ್ತಿತ್ತು ಅವ್ರಿಗೆ, ತಡ್ಕೊಳಕ್ಕಾಗದೆ ಟೀಕೆ ಮಾಡ್ತಾಯಿದ್ರು. ಇವತ್ತು ಸಹ ಕುವೆಂಪು ಟೀಕೆ ನಿಂತಿಲ್ಲ. ಆದರೆ ಯಾವ ಕುವೆಂಪುಗೆ ಅವಮಾನ ಮಾಡಿದಂಥವ್ರು, ಕನ್ನಡಕ್ಕೆ ಅವಮಾನ ಮಾಡಿದಂಥವ್ರು, ಕನ್ನಡ ಬಾವುಟಕ್ಕೆ ಅವಮಾನ ಮಾಡಿದಂಥ ಈ ಬಿ ಜೆ ಪಿಯ ಈ ಅಗ್ರಹಾರದ ಗುಲಾಮ್ಗಿರಿ ಮಾಡುವ ಬಿ ಜೆ ಪಿಯ ಒಂದಷ್ಟು ಮಂದಿಗಳು ಇವತ್ತು ಒಬ್ಬ ಒಬ್ಬರು ತಲೆದಂಡ ಕೇಳ್ತಾರೆ. ಯಾರ್ದು ಅಂದರೆ ಸಮಾಜ ಕಲ್ಯಾಣ ಇಲಾಖೆಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಮೇಜರ್ ಮಣಿವಣ್ಣನವ್ರನ್ನ ಸಸ್ಪೆಂಡ್ ಮಾಡಬೇಕು. ಯಾಕೆ ಅಂದರೆ ಸಮಾಜ ಕಲ್ಯಾಣ ಇಲಾಖೆ ಅಧೀನದ ವಸತಿ ಗೃಹಗಳಿದೆಯಲ್ಲ, ಶಾಲೆಗಳಿದೆಯಲ್ಲ, ಅಲ್ಲಿ ಕುವೆಂಪು ಸಾಲುಗಳನ್ನು ಬರೆದಿದ್ರು. ಈಗ ಅದು ಬದಲಾಯಿಸಿ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಕೈ ಮುಗಿದು ಒಳಗೆ ಬಾ ಯಾತ್ರಿಕನೆಂದು ಏನು ಕುವೆಂಪು ಜನಪ್ರಿಯವಾದ ಸೋಮನಾಥ್ ದೇವಾಲಯದಲ್ಲಿ ಆ ಒಂದು ಪದ್ಯ ಇದೆಯಲ್ಲ, ಅದನ್ನು ಇಲ್ಲಿ ಎಲ್ಲರೂ ಬಳಸ್ತಾರೆ. ಈಗ ಲಾಲ್ಬಾಗಲ್ಲಿ ಬಳಸಲ್ವಾ, ಕೈ ಮುಗಿದು ಒಳಗೆ ಬಾ ಇದು ಸಸ್ಯಕಾಶಿ ಅಂತ ಹೇಳ್ಬಿಟ್ಟು ಅದು ಇಟ್ಕೊಂಡು ಸ್ವಲ್ಪ ಮುಂದುವರೆದು ಇದನ್ನು ಕುವೆಂಪು ಬರೆದಿದ್ರು ಹೇಳಿದರು ಅಂತ ಹೇಳ್ಬಿಟ್ಟು ಕೈ ಮುಗಿದು ಒಳಗೆ ಬಾ ಇದು ಜ್ಞಾನ ದೇಗುಲ ಅಂತ ಕುವೆಂಪು ಹೇಳಿದ್ರು ಅಂತೇಳಿ ಹಾಕ್ಕೊಂಡಿದ್ರು. ಇವಾಗ ಅದನ್ನ ಕೈ ಮುಗಿದು ಒಳಗೆ ಬಾ ಪ್ರಶ್ನಿಸು, ಧೈರ್ಯ ಪ್ರಶ್ನಿಸು ಅಂತೇನೋ ಬರೆದಿದ್ದಾರಂತೆ. ಇಡೀ ಕುವೆಂಪು ಸಾಹಿತ್ಯನೇ ಸಮಾಜದ ಅನಿಷ್ಟಗಳನ್ನು, ಈ ಪುರೋಹಿತಶಾಹಿಗಳನ್ನು, ಜಾತಿ ವ್ಯವಸ್ಥೆಯನ್ನು, ತಾರತಮ್ಯವನ್ನು ಪ್ರಶ್ನೆ ಮಾಡ್ಕೊಂಡೇ ಬಂದಿದ್ದು ಇಡೀ ಕುವೆಂಪು ಸಾಹಿತ್ಯ. ಈ ಕುವೆಂಪು ಸಾಹಿತ್ಯ ಓದೋರಲ್ಲ, ಈ ಅಶೋಕ ಓದಿಲ್ಲ, ಈ ವಿಜೇಂದ್ರನೂ ಓದಿಲ್ಲ, ಇವ್ರು ಯಾರು ಓದಿಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಆದರೆ ಆ ಸಾಲನ್ನು ಬದಲಾಯಿಸ್ಬಿಟ್ರು. ಕುವೆಂಪು ಹೇಳಿದ್ರು ಒಪ್ಕೋತಿದ್ರು, ಆಯ್ತಾ ಬಿಡಿ ತೊಂದರೆ ಇಲ್ಲ ಅಂತ ಹೇಳ್ಬಿಡ್ತಾಯಿದ್ರು, ತೊಂದರೆ ಇಲ್ಲ ಅಂತ ಹೇಳ್ತಾಯಿದ್ರು. ಅದನ್ನು ನೆಪವಾಗಿ ಇಟ್ಕೊಂಡು ಸುಮ್ಮನೆ ಏನೋ ಇವತ್ತು ಕುವೆಂಪು ಮೇಲೆ ಭಾಳ ಭಕ್ತಿ ಅಭಿಮಾನ ಬಂದ್ಬಿಟ್ರೋ ಥರ ಇವರು ಆ ಯಾವ ಬ್ರಾಹ್ಮಣನ ಸಪೋರ್ಟ್ ನಿಂತ್ಕೊಂಡ್ರು. ಯಾವ ಬ್ರಾಹ್ಮಣ ರಾಷ್ಟ್ರಕವಿ ಕುವೆಂಪುನ ನೀಚ ದಡ್ಡಗೌಡ ಅಂತ ಕರೆದ್ರು ಸಹ, ಅದನ್ನೆಲ್ಲ ಯಾವನೋ ಬರೆದಿದ್ದ ಅಂಥೇಳಿ ತನ್ನ ತನ್ನ ಫೇಸ್ಬುಕ್ಕಲ್ಲಿ ಹಂಚ್ಕೊಂಡ್ರು ಸಹ, ನೋಡಿ ಕುವೆಂಪುನ ನೀಚ ದಡ್ಡಗೌಡ ಅಲ್ಲ, ಗೌಡ್ರಿಗೆ ಎಷ್ಟೋ ಜನ ಬಾಯಿ ಬಂದ ಮಾತಾಡ್ತಾರೆ ಬಿಡಿ, ಏನೂ ಮಾಡೋಕ್ಕಲ್ಲ, ಅವ್ರ ಹಣೆ ಬರ ಬೈಸ್ಕೊಳ್ಳಿ. ಈಗಲೂ ಒಬ್ಬ ಸಿನಿಮಾ ಸ್ಟಾರ್ ಒಬ್ಬ ಪ್ರೊಡ್ಯೂಸರ್ಗೆ ತಗಡು ಅಂತ ಕರೆದ್ರಪ್ಪ, ಹಾಂ ಕರೆದ್ರಪ್ಪ, ಗೌಡ್ರ ಹಣೆ ಬರ ಹಂಗೆ ಬೈಸ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಕುವೆಂಪುನ ದಡ್ಡಗೌಡ ನೀಚ ಅಂತ ಬರೆದು, ಮತ್ತು ಕುವೆಂಪು ರಚಿಸಿದಂಥ ನಾಡಗೀತೆಯನ್ನು ವಿಸ್ಕಿ ಬ್ರಾಂದಿಗೆ ಹೋಲಿಸ್ತಾ, ನಾಡ ಧ್ವಜವನ್ನು ಕನ್ನಡ ಬಾವುಟವನ್ನು ಕಾಚಕ್ಕೆ ಹೋಲಿಸ್ಕೊಂಡ, ಪೂರ್ಣಚಂದ್ರ ತೇಜಸ್ವಿಯವರು ಎಣ್ಣ ಕುಡ್ದ ಕವಿತೆ ಬರೀರೋ ಅಂತ ಮಾತಾಡ್ದ. ಇಂಥ ಅಯೋಗ್ಯ ಅಗ್ರಹಾರದ ಅಯೋಗ್ಯ ಬ್ರಾಹ್ಮಣ ಚಕ್ರತೀರ್ಥ ಅಲ್ವಾ? ಇವನ್ನ ನೀವು ಬೆಂಬಲಿಸಿದ್ರಿ, ಅವನು ಕಿತ್ತು ಬಿಸಾಕ ಯೋಗ್ಯತೆ ಬರಲಿಲ್ಲ, ಸಪೋರ್ಟ ನಿಂತ್ಕೊಂಡ್ರಿ, ಕಿತ್ತಾಕಕ್ಕಾಗಲಿಲ್ಲ ನಿಮ್ಮ ಕೈಲಿ. ಅವಾಗ ಇಷ್ಟೆಲ್ಲ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ರು, ಮಾಜಿ ಪ್ರಧಾನಿ ದೇವೇಗೌಡರು ಬಂದು ಮಾತಾ ಮಾತಾಡ್ರು ಸಹ ಅವನ್ನ ಮನೆಗೆ ಕಳಿಸೋ ಯೋಗ್ಯತೆ ನಿಮಗಿರಲಿಲ್ಲ. ಅಶೋಕ್ ಅವರೇ, ವಿಜಯೇಂದ್ರ ಅವರೇ, ಅವತ್ತು ನಿಮ್ಗೆ ಗೊತ್ತಿರಲ್ಲ ಕುವೆಂಪು ಅವಮಾನ ಅಂತ. ವಿಜಯೇಂದ್ರ ಅವರು ನಿಮ್ಮ ಚಿಕ್ಕಪ್ಪನೇ ಮುಖ್ಯಮಂತ್ರಿ ಆಗಿದ್ದರು, ಬಸವರಾಜ ಬೊಮ್ಮಾಯಿ ಅವರು ನಿಮ್ಮ ಚಿಕ್ಕಪ್ಪ ಇದಾರಲ್ಲ ಅವರೇ ಮುಖ್ಯಮಂತ್ರಿ ಆಗಿದ್ದರು. ಯಾಕೆ ಅವಾಗ ಅವಾಗ ನಿಮಗೇನು ಬಾಯಿಗೇನು ಕಡುಪು ತಿಳ್ಕೊಂಡಿದ್ರು ನೀವೆಲ್ಲ? ಅಗ್ರಹಾರದ ಮಟ್ಟ ಜನಗಳಿಗೆ ಸಪೋರ್ಟ್ ನಿಂತುಬಿಟ್ಟಿದ್ರೆ ಅಂದ್ರೆ ಅವತ್ತಿನ ಶಿಕ್ಷಣ ಸಚಿವರು ನಾಗೇಶ್ ಮಾತಾಡಲಿಲ್ಲ, Usuvalli Suresh Kumar Rajajinagar M L A ಅವ್ರು ಇದಕ್ಕೆಲ್ಲ ಪುಂಗಿ ಪುಳ್ಳೆ ಇಟ್ಟಿದ್ದು, ಅವರು ಮಾತಾಡಲಿಲ್ಲ. ಈ ಶೂದ್ರೆಲ್ಲ ಒಡ ಬಂದ್ಬಿಟ್ರಿ ಅವತ್ತು. ಹಂಗಂತೇಳಿ ಸಿದ್ದರಾಮಯ್ಯ ಗೌರ್ಮೆಂಟು ಇವತ್ತು ಕುವೆಂಪುಗೆ ಅವಮಾನ ಮಾಡಿಲ್ಲ ಅಂತಲ್ಲ, ದೊಡ್ಡ ಅವಮಾನ ಮಾಡ್ತಾವ್ರೆ, ತಾರತಮ್ಯ ಮಾಡ್ತಾವ್ರೆ. ಅದೇನು ಅಂತ ನಿಮಗೂ ಗೊತ್ತಿಲ್ಲ ಸಾಗರ, ಯಾಕೆಂದರೆ ನೀವು ಈ ಮನುವಾದಿಗಳ ಸಗಣಿ ತುಂಬ್ಕೊಂಡಿದ್ರ, ಅದು ಗೊತ್ತಿಲ್ಲ ನಿಮಗೆ. ನಾನು ಹೇಳ್ತೀನಿ ಬೇಕಾದ್ರೆ ಅದನ್ನೂ, ಅದು ಮುಂದೆ ವಿಸ್ತಾರವಾಗಿ ಮಾತಾಡ್ತೀನಿ, ಈಗ ಒಂದು ಎರಡು ಸಾರಿ ಹೇಳ್ತೀನಿ ಬೇಕಾದ್ರೆ ನಾನು. ಯಾವ ರೀತಿಯಲ್ಲಿ ಮಾಡ್ತಾ ಇರ್ತಾ ಇದೆ ಈ ಜಾತಿವಾದಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಕುವೆಂಪುಗೆ ಹೆಂಗೆ ಅವಮಾನ ಮಾಡ್ತಾದೆ ಅಂತ ಹೇಳ್ಬಿಟ್ಟು, ಎಷ್ಟು ಕುತಂತ್ರ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಆದರೆ ಇಲ್ಲಿ ಬಿ ಜೆ ಪಿಯವರು ಈ ಶೂದ್ರ ಮೇಜರ್ ಮಣಿವಣ್ಣನವನ್ನ ತಲೆದಂಡ ತಲೆದಂಡ ಕೇಳ್ತಾ ಇದ್ರಾ? ಅದೇನು ದೊಡ್ಡ ತಲೆ ಹೋಗೋಂತೇನು ಮಾಡಿರಲಿಲ್ಲ. ಆ ರೋಹಿತ್ ಚಕ್ರತೀರ್ಥನ ಸಪೋರ್ಟ್ ಮಾಡ್ಕೊಂಡು ಅವನ ತಲೆ ಮೇಲೆ ಒತ್ತು ಮೆರೆಸ್ಕ್ರಿ. ಅಷ್ಟೇ ಅಲ್ಲ, ಈ ಅಶ್ವಥ್ ನಾರಾಯಣ ಅವರು, ಆಮೇಲೆ ಮುನಿರತ್ನಂ ನಾಯ್ಡು, ಈ ಮುನಿರತ್ನಂ ನಾಯ್ಡು ದುಡ್ಡು ಹಾಕದಂತೆ, ಅಶ್ವಥ್ ನಾರಾಯಣ ಚಿತ್ರಕರ ಬರೆಯದಂತೆ, ಏನಕ್ಕೆ ಒಕ್ಕಲಿಗರು ಉರಿಗೌಡ ನಂಜೇಗೌಡ ಅಂತ ಅವನು ಯಾವನ ತಿಕ್ಲ ಅಡ್ಡಂಡನೋ ಅಡ್ಡಾಡಿ ಕರಿಯಪ್ಪನೋ ಆ ತಿಕ್ಲ ಸೃಷ್ಟಿಸಿದಂಥ ಕಲ್ಪಿತ ಪಾತ್ರಗಳನ್ನ ಜೀವ ಕೊಟ್ಟು ಉರಿಗೌಡ ನಂಜೇಗೌಡ ಅಂತ ಮಾಡಿ ಇವರು ಬ್ರಿಟಿಷರ ಜೊತೆ ಸೇರಿ ಟಿಪ್ಪುನ ಕೊಂದರು ಅಂತೇಳಿ ಒಕ್ಕಲಿಗರನ್ನೆಲ್ಲ ದೇಶದ್ರೋಹಿಗಳು ಮಾಡ್ಕೊಂಡಿದ್ರಿ. ಅವಾಗ ಏನೂ ಆಗಿಲ್ಲ ಅಶೋಕ್ ಅವ್ರಿಗೆ, ಸಮ್ರಾಟ್ ಅಶೋಕ್ ಅವರೇ, ವಿರೋಧ ಪಕ್ಷದ ನಾಯಕರಲ್ಲ ನೀವು. ಇವತ್ತೇನು ಬಿಸಿ ರಕ್ತ ವಿಜೇಂದ್ರ ಅವರು ಗೆಲ್ಲಿಸ್ಕೊಂಡು ತಂದುಬಿಡ್ತೀನಿ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟನೇ ಬಿ ಜೆ ಪಿದು ಹೊಂಟಿದಾರಲ್ಲ ವಿಜಯ ಹೊಸ ಅಧ್ಯಕ್ಷರು, ಕುವೆಂಪುಗೆ ಅವಾಗ ಈಗಲೂ ಅವಮಾನ ಮಾಡ್ತಾರೆ. ಅದೇನು ಅಂತ ನಿಮಗೆ ಗೊತ್ತಿಲ್ಲ ಇನ್ನು, ಅದನ್ನು ಕೇಳಿ ಯೋಗ್ಯತೆ ನಿಮಗಿಲ್ಲ. ಯಾಕೆ ಸಗಣಿ ತುಂಬ್ಕೊಂಡಿದ್ರಿ ನೀವು. ಪಾಪ ಅದು ಯಾವ ಮಣಿವಣ್ಣನ ಶೂದ್ರ ತಲೆದಂಡ ಕೊಡ್ಬೇಕಂತ.
ಆಯ್ತು, ಅವ್ರು ಹೇಳಿದ್ರಂತೆ, ಗ್ರೂಪಲ್ಲಿ ಚರ್ಚೆ ಮಾಡ್ತಾ ಈ ಥರ ಒಂದು ಸಾಲುಗಳು ಹಾಕ್ತೀವಿ. ಇವಾಗ ಯಾರು ಯಾರು ಹೇಳಿದ್ದಾರೆ ಇದು ಕುವೆಂಪು ಬರೆದಿದ್ದು, ಹಂಗಾರೆ ತೆಗಿಬೇಡಿ, ಜೊತೆಗೆ ಇದು ಹಾಕಿಂತ ಅಲ್ಲಿ ಯಾರು ಎಡವಟ್ಟು ಮಾಡಿದ್ನ ತೆಗೆದ್ಬಿಟ್ಟು ಹಾಕಿದ್ನ ಮತ್ತೊಂದು ನೋಡಬೇಕು. ಆದರೂ ಏನು ತಲೆ ಹೋಗುವಂತ ನೀನು ಇರಲಿಲ್ಲ. ಇಡೀ ನೀವು ಬೋರ್ಡ್ ಮೇಲೆಲ್ಲ ಬರ್ಸ್ಬೇಕಾಗಿರೋದು ಪ್ರಶ್ನಿಸುವಂಥ ಶಾಲಾ ಮಕ್ಕಳ ತಲೆ ಒಳಗೆ ಬರ್ಸ್ಬೇಕು. ಅದಕ್ಕಿಂತ ಮುಖ್ಯ ಅಲ್ಲಿ ಎಷ್ಟೋ ಜನ ಮಾಸ್ಟರ್ಗಳಿಗೆ ಹೇಳ್ಕೊಡ್ಬೇಕು. ಈ ಮೇಷ್ಟ್ರುಗಳಿಗೆ ಕೊಟ್ಟಿಲ್ಲ, ಇವ್ರಿಗೆ ಓದಿಸ್ಬೇಕು, ವೈಚಾರಿಕತೆ ಇವ್ರಿಗೆ ಹೇಳ್ಕೊಡ್ಬೇಕು. ಮಕ್ಕಳಲ್ಲಿ ತಲೆ ಒಳಗೆ ತರಿಸ್ಬೇಕು ಪ್ರಶ್ನಿಸೋ ಗುಣವನ್ನು, ಬರೀ ಬೋರ್ಡಲ್ಲ. ಇರಲಿ, ಒಂದು ಪಕ್ಷ ಮಾಡಿದರು ದೊಡ್ಡ ಅವಮಾನ ಏನಾಗಿರಲಿಲ್ಲ. ಅದು ಯಾರು ಕೇಳೋ, ಬಿ ಜೆ ಪಿಯವ್ರು ಕೇಳ್ತಾವ್ರೆ ಅಂದರೆ ಅವಾಗೇನು ಕಡು ಬಿಟ್ಕೊಂಡಿದ್ರ ನೀವು? ಈಗ ನಾನು ಹೇಳಿದೆ, ಕಾಂಗ್ರೆಸ್ನ ಸಿದ್ದರಾಮಯ್ಯ ಜಾತಿವಾದಿ ಮುಖ್ಯಮಂತ್ರಿ, ಈ ಸಿದ್ದರಾ ಸಿದ್ದರಾಮಯ್ಯ ಕುವೆಂಪುಗೆ ಅವಮಾನ ಮಾಡ್ತಾವ್ರೆ ಅಂತ. ಹೌದು, ಕರ್ನಾಟಕದಲ್ಲಿ ಐವತ್ತು ವರ್ಷಗಳ ಹಿಂದೆ ವೈಚಾರಿಕತೆಯನ್ನು ಕುಮ್ಮಕ್ಕು ಕೊಟ್ಟಂಥ ಯುವ ಸಮುದಾಯಕ್ಕೆ ಎಲ್ಲರಿಗೂ ಸಹ ವೈಚಾರಿಕ ಪ್ರಜ್ಞೆಯನ್ನು ಕೊಟ್ಟಂಥ ಬೆಳೆಸಿದಂಥ ಎರಡು ಮಹಾನ್ ಭಾಷಣಗಳು ಕುವೆಂಪು ಅವ್ರದ್ದು. ಐವತ್ತು ವರ್ಷ ಆಯ್ತು ಅದಕ್ಕೆ ಇವಾಗ ವಿಚಾರ ಕ್ರಾಂತಿಗೆ ಆಹ್ವಾನ ಮತ್ತು ಸಂಸ್ಕೃತಿ ಕಹಳೆಗೆ ನಾಂದಿ ಅಂತ ಹೇಳ್ಬಿಟ್ಟು ಎರಡು ಭಾಷಣಗಳನ್ನು ಇವತ್ತು ನೀವು ಇವಾಗ ಸರ್ಕಾರಕ್ಕೆ ಕುವೆಂಪು ಬಗ್ಗೆ ಗೌರವ ಇದ್ದರೆ, ವಿರೋಧ ಪಕ್ಷದ ಗೌರವ ಕುವೆಂಪು ಬಗ್ಗೆ ಗೊತ್ತಿದ್ದರೆ, ಇನ್ಕ್ಲೂಡಿಂಗ್ ಕುಮಾರಸ್ವಾಮಿ ಸರ್ ಹೇಳ್ತಾ ಇರೋದು, ಸರ್ಕಾರದ ಮುಂದೆ ಹೇಳ್ಬೇಕು ನೀವು ಒತ್ತಾಯ ಮಾಡಿ. ಇದು ಶಾಲೆಗಳಲ್ಲಿ ಈ ಐವತ್ತು ವರ್ಷ ನೆಪವಾಗಿಟ್ಕೊಂಡು ಇಡೀ ವರ್ಷ ಪೂರ್ತಿ ಎರಡು ಭಾಷಣಗಳನ್ನು ಮಕ್ಕಳಲ್ಲಿ ಕ್ವಿಜ್ ಕಾರ್ಯಕ್ರಮ ಮಾಡೋದು, ವಿಚಾರ ಸಂಕಿರಣ ಏರ್ಪಡಿಸೋದು, ಅರಿವು ಮೂಡಿಸೋದು, ಈ ಇದನ್ನು ಮಾಡ್ಬೇಕು ನೀವು ಶಾಲೆಗಳಲ್ಲಿ ಮಾಡಬೇಕು. ಅಲ್ಲಲ್ಲಲ್ಲಿ ಪ್ರತಿ ಹೋಬಳಿ, ಜಿಲ್ಲಾ ಘಟಕದಲ್ಲಿ, ತಾಲೂಕು ಹೋಬಳಿಗಳಲ್ಲಿ ಈ ಎರಡು ಭಾಷಣಗಳನ್ನು ಸಾಮಾನ್ಯ ಜನಗಳಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡಬೇಕು. ಎಲ್ಲಿ ಮಾಡ್ತಾವ್ರ ಸರ್ಕಾರ? ಅದು ಕೇಳೋ ವಿರೋಧ ಪಕ್ಷದವ್ರಿಗೂ ನಿಮಗೂ ಮೆದುಳಿಲ್ವಾ? ಅದನ್ನು ಕೇಳಬೇಕು. ಅದು ಕುವೆಂಪುಗೆ ಮಾಡ್ತಾರೆ ಅವಮಾನ. ಸಿದ್ದರಾಮಯ್ಯನವರು ಬಸವಣ್ಣನ ಸಾಂಸ್ಕೃತಿಕ ನಾಯಕ ಅಂತ ಬಿಂಬಿಸ್ಕೊಂಡು ಕೂತಿದ್ದಾರೆ. ಇದೇ ಲಿಂಗಾಯತರು ಬಸವಣ್ಣ ನೂರೈವತ್ತು ವರ್ಷ ನೆಟ್ಟು ಉಳಿಸ್ಕೊಳ್ಳಿಲ್ಲ. ಇವತ್ತು ಎಷ್ಟು ಜನ ಬಸವಣ್ಣ ಹೆಸರು ಮಠ ಕಟ್ತಂಥ ಸ್ವಾಮೀಜಿಗಳು ತಾರತಮ್ಯ ಮಾಡ್ತಾ ಇಲ್ವಾ? ಅವ್ರು ಅಳವಡಿಸ್ಕೊಳ್ಳಿ ಫಸ್ಟ್ ಬಸವಣ್ಣನ. ನಿಜವಾಗ್ಲೂ ಕರ್ನಾಟಕಕ್ಕೆ ಬಸವಣ್ಣನ ನೀವು ತಲುಪಿಸಿರಲಿಲ್ಲ. ಬೀದರ್ ಇವತ್ತಿಗೂ ಬೀದರಿಂದ ಗಡಿ ದಾಟಿಸಿಲ್ಲ ನಿಮ್ಮ ಕೈಲಿ. ಆದರೆ ಕಳೆದ ಶತಮಾನದಲ್ಲಿ ಬೇರೆ ಬೇರೆ ಸಣ್ಣ ಪುಟ್ಟ ಸಮುದಾಯಗಳು ಮತ್ತೊಂದು ಎಲ್ಲರೂ ಬರವಣಿಗೆ ಶುರು ಮಾಡಿದ್ದು, ಅವ್ರಿಗೆಲ್ಲ ಕುಮ್ಮಕ್ಕು ಸಿಕ್ಕಿದ್ದು ಕುವೆಂಪು ಸಾಹಿತ್ಯದಿಂದ. ಕುವೆಂಪು ಬಗ್ಗೆ ನೆಗ್ಲೆಕ್ಟ್ ಮಾಡಿದರು ಅವರು, ಬೇಕಾಗಿಲ್ವಲ್ಲ. ಯಾಕಂದರೆ ಒಕ್ಕಲಿಗರಿಗೆ ಏನ್ರಿ, ಅವ್ರಿಗೆ ಏನು ಆರಾಮಾಗಿ ಬಾಡ್ ತಿನ್ಕೊಂಡು ಹೆಂಡ ಕುಡ್ಕೊಂಡಿರ್ತಾರೆ, ಅವ್ರಿಗೇನು ಬೇಕೋ ತಲೆನೇ ಕೆಡಿಸ್ಕೊಳಲ್ಲ. ಅದಕ್ಕೆ ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾವ್ರೆ. ಪಾಪ ಒಬ್ಬರು ದೊಡ್ಡ ಸಿನಿಮಾ ಸ್ಟಾರ್ ಪಾಪ, ಅವರು ಒಬ್ಬ ಒಬ್ಬ ಪ್ರೊಡ್ಯೂಸರ್ ಏ ತಗಡು ಅಂತ ಕರೀತಾರೆ, ಹೆಸರಿಗೆ ದೊಡ್ಡ ಸಮುದಾಯ ತಗಡು ಅಂತ ಕರೀತಾರೆ, ತಲೆನೇ ಕೆಡಿಸ್ಕೊಳಲ್ಲ.
ಅಲ್ವಾ? ಕುವೆಂಪುನ ಅವನ ನೀಚ ಅಂತಾನೆ, ತಲೆ ಕೆಡಿಸ್ಕೊಳಲ್ಲ. ಸ್ವತಃ ಕುವೆಂಪು ಅವರು ಈ ಮಧ್ವಾಚಾರ್ಯ ಹೆಸರು ಸೇರಿಸಿರಲಿಲ್ಲ ನಾಡಗೀತೆಯಲ್ಲಿ. ನಾಡಗೀತೆಯಲ್ಲಿ ಮಾಧ್ವನ ಹೆಸರೇ ಇರಲಿಲ್ಲ. ಯಾಕೆಂದರೆ ನಿತ್ಯ ನಾರಕಿಗಳು, ನಿತ್ಯ ನರಕದಲ್ಲಿರೋರು, ಪಾಪ ಮಾಡೋರು ಯೋನಿಲಿ ಹುಟ್ಟಿರೋರು ಅಂತ. ಅವರೆಲ್ಲಿ ಹುಟ್ಟಿದ್ದಾರೆ? ಅವರು ಯೋನಿಲಿ ಹುಟ್ಟಿರೋದು. ಅವ್ರ ಪ್ರಕಾರ ಮಹಿಳೆ ಅಂದರೆ ಪಾಪ ಅಲ್ವಾ? ಅವ್ರು ಜನವರ ಹಾಕಲ್ವಲ್ಲ, ಶೂದ್ರಳಲ್ವಾ? ಏನು ಭೂಮಿ ಹುಟ್ಬಿಟ್ಟಿದ್ದೀರಾ? ಈ ಥರ ಬ- ಮಾತಾಡ್ತಾರೆ ಮಾಧ್ವ ಮಾಧ್ವ ಅಂತ ಹೇಳ್ಬಿಟ್ಟು ಮಾಧ್ವನ ಹೆಸರನ್ನು ಕುವೆಂಪು ಸೇರಿಸಿರಲಿಲ್ಲ. ಬಲವಂತ ಮಾಡಿ ತುರುಕಿದ್ರಲ್ಲ, ಇದು ಕುವೆಂಪುಗೆ ಅವಮಾನ. ಗೊತ್ತಾಯ್ತಾ? ಸುಮ್ಮನೆ ಯಾರ ಬಡಪಾಯಿ ಮಣಿವಣ್ಣನ ತಗೊಂಡೋಗಿ ತಲೆದಂಡ ಕೊಡ್ಸೋದಲ್ಲ. ಈಗಲಾರು ಎಚ್ಚೆತ್ಕೊಳ್ಳಿ. ನಾನು ಈ ಸಾಂಸ್ಕೃತಿಕ ನಾಯಕ ಬಸವಣ್ಣ ಮತ್ತು ಕುವೆಂಪು ಈ ವಿಚಾರದಲ್ಲಿ ನೆಕ್ಸ್ಟು ನನಗೆ ತೋಚಿದಷ್ಟು ಒಂದಷ್ಟು ಮಾತಾಡ್ತೀನಿ. ನಮಸ್ಕಾರ.